ಏನ ನಿನ್ನ ಹೆಸರು?
ವಿನೀಶ್.
ವಿನೇಶ್. ಏನು ಮಾಡಿದ್ಯಾ? ಜೆ ಸಿ ಬಿ ಎಲ್ಲಿ ತೋರಿಸು.
ಇದು ಇಲ್ಲಿ ಇಲ್ಲಿ ಎರಡು ಸಿರಂಜನ್ ಇದೆ.
ಹೆಂಗೆ ಆಪ್ರೇಟ್ ಮಾಡೋದು ಇದು?
ಎರಡು ಸಿರಂಜನ್ ಇಟ್ಕೊಂಡು ಒಂದ್ ಸಿರಂಜನ್ ಇಟ್ಕೊಬೇಕು.
ಓಕೆ. ಹಾಂ.
ಒಂದ್ ಸಿರಂಜನ್ ಇಟ್ಕೊಂಡು ಈ ತರ ಮೇಲೆ ಇದ್ ಮಾಡ, ಒಂದ್ ಸಿರಂಜನ್ ಮುಂದಕ್ಕೆ ಈ ತರ ಇದ್ ಮಾಡಿದ್ರೆ ಈ ತರ ಮೇಲೆ ಇದಾಗುತ್ತೆ.
ಹಾಂ. ಹಾಂ.
ಮತ್ತೆ ಅದೇ ಸಿರಂಜನ್ ಇಟ್ಕೊಂಡು ರಿವರ್ಸ್ ಈ ತರ ಇದ್ ಮಾಡಿದ್ರೆ ಅದು ಒಳಕ್ಕೆ ಹೋಗುತ್ತೆ.
ಹಾಂ.
ಮತ್ತೆ ಅದೇ ತರ ಇಲ್ಲಿ ಇಲ್ಲಿ ಮುಂದೆ ಹೋದ್ರೆ, ಈ ತರ ಮುಂದಕ್ಕೆ ಇದ್ ಮಾಡಿದ್ರೆ ಮುಂದೆ ಇದಾಗುತ್ತೆ.
ಓಕೆ, ಪ್ಲೈವುಡ್ ಯೂಸ್ ಮಾಡ್ಬಿಟ್ಟು ಮಾಡಿದ್ಯಾ?
ಪ್ಲೈವುಡ್ ಕೆಳಗಡೆ ರೊಟ್ಟಿ ಇದೆ.
ಹಾಂ.
ಕೆಳಗಡೆ ರೊಟ್ಟಿ ಇದೆ. ಸಿರಂಜನ್ ಒಂದ್ ಕಡೆ ನೀರ್.
ಎಷ್ಟೇ ಕ್ಲಾಸು?
ಎಂಟನೇ ಕ್ಲಾಸ್.
ಎಂಟಾ? ಸರಿ, ಆಪ್ರೇಟ್ ಮಾಡು ನೋಡೋಣ. ಓಕೆ, ಎಷ್ಟೊತ್ತಾಯ್ತು ಇದು ಮಾಡಲಿಕ್ಕೆ?
ಹಾ,
ಇದು ಎಷ್ಟು ಅವರ್ ಆಯ್ತು ಮಾಡಲಿಕ್ಕೆ?
ಮೂರು ಅವರ್.
ಮೂರು ಅವರ್. ಬರೀ ಸಿರಿಂಜನ್ನು, ಪೈಪು, ಪ್ಲೈವುಡ್, ಥರ್ಮೋಕೋಲ್ ಯೂಸ್ ಮಾಡಿದ್ಯಾ? ಓಕೆ, ಆಯಿತು. ಇನ್ನು ಇದೇ ಥರನೇ ಹೊಸ ಹೊಸದಾಗಿ ಕಂಡು ಹಿಡಿತಾ ಇರು, ಆಯ್ತಾ? ಆಪ್ರೇಟ್ ಮಾಡು. ನೋಡ್ರಿ, ಈಗಿನ ಮಕ್ಕಳುಗಳ ತಲೆಯಲ್ಲಿ ಯಾವ ಥರ ಬ್ರೈನ್ ಇದೆ ಅಂತ ಹೇಳ್ಬಿಟ್ಟು.
ಅಣ್ಣ ಬಾ. ಶಿವನಣ್ಣ,
ಚೆನ್ನಾಗೆ ಮಾಡಿದ ಹುಡುಗ. ಇನ್ನು ಮುಂದೆ ಒಳ್ಳೊಳ್ಳೇದು ಕಂಡುಹಿಡೀಲಿ.
ಶಿವನಣ್ಣ ಬಾಯ್ಲಿ.
Okay, thank you.